ಎಲ್ರಿಗೂ ನಮಸ್ಕಾರ. colorskannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನಂದಗೋಕುಲ ಧಾರಾವಾಹಿ ನಟ ನಟಿಯರ ನಿಜವಾದ ಕುಟುಂಬ ಹೇಗಿದೆ, ಅವರ ಗಂಡ ಮಕ್ಕಳು ಹೇಗಿದ್ದಾರೆ ನೋಡೋಣ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಮೃತ ಅವರ ಗಂಡ ಇವರೇ ನೋಡಿ. ನಟಿ ಮೇಘ ಅವರ ನಿಜವಾದ ಗಂಡ ಇವರೇ ನೋಡಿ. ಅಮೂಲ್ಯ ಪಾತ್ರಧಾರಿ ಅವರ ಅಪ್ಪ ಅಮ್ಮ ಇವರೇ ನೋಡಿ. ಇವರು ಅವರ ಅಮ್ಮ ನೋಡಿ. ನಟ ಅಭಿಯವರ ಫ್ಯಾಮಿಲಿ ನೋಡಿ.